ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯಾಕೆ ಶರೀರ ಭಾವದ ಕರ್ಮಗಳು ಪ್ರಸಿದ್ಧ ಮಾಡಲ್ಪಟ್ಟವೆ? ಶರೀರ ಭಾವದ ಕರ್ಮಗಳು ಪ್ರಸಿದ್ಧ ಮಾಡಲ್ಪಟ್ಟಿರ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಅದನ್ನ ನಿರಂತರವಾಗಿ ಮನುಷ್ಯರು ಮಾಡ್ತಾ ಇದ್ದಾರೆ, ಅನೇಕರಿಗೆ ಅದನ್ನ ಪ್ರಕಟ ಮಾಡುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಶರೀರ ಭಾವದ ಕರ್ಮಗಳು ನಿರಂತರವಾಗಿ ಮನುಷ್ಯನು ಮಾಡುತ್ತಾ ಇರುವುದರಿಂದ, ಜನಗಳು ಅವ ಅವುಗಳನ್ನ ನೋಡುತ್ತಾ ಇರುವುದರಿಂದ ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ ಎಂಬುದಾಗಿ ಬರೆಯಲ್ಪಟ್ಟದೆ. ಅವು ಯಾವ್ಯಾವಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಅಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತಣ ಇಂಥವುಗಳೇ. ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ ಎಂಬುದಾಗಿ ಪೌಲನು ಎಚ್ಚರಿಸುತ್ತಾ ಇದ್ದಾನೆ. ಪರಲೋಕ ರಾಜ್ಯ ಬೇಕಾ? ಪರಲೋಕದ ರಾಜ್ಯದಲ್ಲಿ ಪ್ರವೇಶ ಆಗ್ಬೇಕಾ? ಶರೀರ ಭಾವದ ಕರ್ಮಗಳನ್ನ ಜಯಿಸಿ ಪರಿಶುದ್ಧಾತ್ಮನ ಫಲಗಳಿಂದ ತುಂಬಿದವರಾಗಿ ಆತ್ಮಭರಿತವಾದ ಜೀವಿತವನ್ನು ಜೀವಿಸುವುದಕ್ಕೆ ಮತ್ತೊಂದು ಆವೃತ್ತಿ ದೇವರು ನಿಮ್ಮನ್ನ ಆಹ್ವಾನಗೊಳಿಸುತ್ತಾ ಇದ್ದಾನೆ, ತನ್ನ ಹತ್ರ ಕರೀತಾ ಇದ್ದಾನೆ. ತನ್ನ ಬಲವನ್ನು ಹೊಂದಿಕೊಳ್ಳುವುದಕ್ಕಾಗಿ, ಆತ್ಮನ ಬಲದಿಂದ ಶರೀರ ಭಾವದ ಕರ್ಮಗಳನ್ನ ಜಯಿಸುವುದಕ್ಕಾಗಿ ಕರ್ತನು ನಿಮ್ಮನ್ನ ಕರೆಯುತ್ತಾ ಇದ್ದಾನೆ. ದೇವರು ಆಶೀರ್ವದಿಸಲಿ. ಆಮೇನ್.